ಕಾರ್ಗಿಲ್ ಟ್ಯಾಕ್ಸಿ ಸ್ಟ್ಯಾಂಡ್ ಹೆಂಗಾಗಿದೆ ನೋಡಿ. ವಾವ್, ಎಂಥ ವ್ಯೂ ಪಾಯಿಂಟ್ ಇದು. ಇಲ್ಲಿ ನೀರ ಹತ್ರ ಬಂದಿರೋದಕ್ಕೆ ಚಳಿನೂ, ಇಲ್ಲಿ ಚಳಿಯಲ್ಲೂ ವಾಶ್ ಮಾಡ್ತಿದ್ರಲ್ಲ ಗುರು. Oh my God, I love Kargil ಹತ್ರ ಹೋಗೋಣಪ್ಪ. ನಾನು ನಮ್ಮ ತಮ್ಮ ಉಳ್ಕೊಳ್ಳೋದು ಇದೇ ಜಾಗದಲ್ಲಿ. ಕಾರ್ಗಿಲಲ್ಲಿ ಸುಮಾರು ರೂಮ್ಸ್ ಎಲ್ಲ ಕ್ಲೋಸ್ ಆಗೋಗಿರೋದ್ರಿಂದ ಇವತ್ತಿನ ನೈಟ್ ಇಲ್ಲೇ ಮಲಗೋದು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮು ನಾವು ಬಂದಿರೋ ಅನ್ಸೀಸನ್ ಆಗಿರೋದ್ರಿಂದ ರೂಮ್ಸೂ ಸ್ವಲ್ಪ ಡಿಮ್ಯಾಂಡು. ಹಾಗಾಗಿ ಇವತ್ತು ರಾತ್ರಿ ಇಲ್ಲಿ ಮಲಗಿ ಬೆಳಗ್ಗೆ ಏನಾನ ರೋಡ್ ಓಪನ್ ಆಗಿದ್ದರೆ ಹೋಗೋದು, ಇಲ್ಲಾಂದರೆ ಇನ್ನೊಂದು ದಿನವೂ ಇಲ್ಲೇ ಉಳ್ಕೊಳೋದು. ಇವಾಗೊಂದು ಜಾಗ ತೋರಿಸ್ತೀನಿ. ನಾವು ಇರೋಂಥ ರೂಮ್ ಮೇಲೆ ಟಾಪಲ್ಲಿ ಬಂದಾಗ ಯಾವ ಥರ ಕಾಣಿಸುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಹೇಗಿದೆ ನೋಡಿ ಟಾಪಲ್ಲಿ. ನಾನು ಕಾಲಿಡ್ತಾಯಿದ್ರೆ ನೋಡಿ, ಕಾಲಿಟ್ಟು ಎತ್ತೀನಿ. ಹಾಯ್, ಎಷ್ಟು ದಪ್ಪ ಬಿದ್ದಿದೆ ನೋಡಿ, ತೋರಿಸ್ತೀನಿ ಬನ್ನಿ ಹೇಗಿದೆ ಕಾರ್ಗಿಲ್ ಅಂದ್ಬಿಟ್ಟು. ನಾವು ಲೇಯಿಂದ ಕಾರ್ಗಿಲ್ಗೆ ಬಂದಾಗ ಸುಮಾರು ರಾತ್ರಿ ಒಂದು 8 ಗಂಟೆ ಆಗಿತ್ತು. 8 ಗಂಟೆಯಲ್ಲಿ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಕಾರಿಂದ ಲಗೇಜ್ ಎಲ್ಲ ಕ್ಯಾರಿ ಮಾಡಿ ರೂಮ್ ಬಂದು ರೂಮ್ನಲ್ಲಿ ಸ್ಟೇ ಆಗಿ ಆಮೇಲೆ ಬೆಳಗ್ಗೆ ಎದ್ದು ನೋಡಿದಾಗ ಕಾರ್ಗಿಲಲ್ಲಿ ಫುಲ್ಲು ಸ್ನೋಫಾಲ್ ಆಗಿರೋದ್ರಿಂದ ಎಷ್ಟು ಅದ್ಭುತ ಕಾಣಿಸ್ತಿದೆ. ಇನ್ನು ನಮಗೆ ಕಾರ್ಗಿಲ್ಲಿಂದ ಹೋಗ್ಬೇಕಂದ್ರೆ ರೋಡ್ ಓಪನ್ ಆಗಿದ್ದರೆ ಕಾರ್ಗಿಲ್ ಟು ಶ್ರೀನಗರಕ್ಕೆ ಬರ್ಬೋದು. ಬಟ್ ವೆದರ್ ರಿಪೋರ್ಟಲ್ಲಿ 2 ಡೇಸು ನಾವು ಕಾರ್ಗಿಲ್ ಬಿಟ್ಟು ಎಲ್ಲೂ ಹೋಗೋ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕಾರ್ಗಿಲ್ ಬಿಟ್ಟು ಆಚೆ ಹೋಗೋ ಥರ ವಾತಾವರಣ ಇಲ್ಲ. ತುಂಬ ಸ್ನೋಫಾಲ್ ಆಗ್ತಿರೋದ್ರಿಂದ 2 ಡೇಸ್ ಇಲ್ಲೇ ನಾವು ರೂಮಲ್ಲೇ ಇರಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವು ಇವತ್ತು ನಾಳೆ ಏನಾದರೂ ನಾಳೆನೂ ಇರುವಂಥ ಸಾಧ್ಯತೆಗಳು ತುಂಬ ಹೆಚ್ಚಿದೆ. ಇಲ್ಲಿ ಪಾರಿವಾಳಗಳಿಗೆ ಒಬ್ಬರು ಮೇವು ಹಾಕ್ತಾ ಇದ್ದಾರೆ ನೋಡಿ. ಪಾರಿವಾಳಗಳಿಗೆ ಮೇವು ಹಾಕಿ ಅದು ಐಸಲ್ಲಿ ನೋಡೋದಕ್ಕೆ ತುಂಬ ಅದ್ಭುತವಾದ ಒಂದು ಕ್ಯಾಮ್ರಾಗೆ ಸೆರೆ ಸಿಕ್ತು. ನೀವು ನೋಡ್ತಾ ಬನ್ನಿ ಹಾಗೆ.
ಕಾರ್ಗಿಲ್ ಟ್ಯಾಕ್ಸಿ ಸ್ಟ್ಯಾಂಡ್ ಹೆಂಗಾಗಿದೆ ನೋಡಿ, ಫುಲ್ಲು ಸ್ನೋಫಾಲ್. ಕರೆಕ್ಟಾಗಿ ಗಾಡಿ ಕೆಳಗಡೆ ಎಷ್ಟೊಂದು 2 ಇಂಚು ಸ್ನೋ ನಿಂತಿರೋದು ಎಲ್ಲ ಗಾಡಿಯಿಂದ. ಅವನ್ಯಾರು ಆಟ ಬೀಳ್ಸಿದ್ದಾನೆ ಇದ್ರ ಮೇಲೆ. ನಮ್ಮ ತಮ್ಮ ಜಾಲಿ ಜಾಲಿ
ಜಾಲಿ ಜಾಲಿ.
ಓ, ನದಿ ಹರಿತಾ ಇರೋದು ಕಾಣಿಸ್ತಿದೆ ಇಲ್ಲಿಂದಾನೆ. ಹೆಂಗಿದೆ ನೋಡಿ ಸ್ನೋ, ಸ್ನೋ ಪ್ರಪಂಚ. ಗಗನ್, ವಾವ್, ಎಂಥ ವ್ಯೂ ಪಾಯಿಂಟ್ ಇದು. ಕಾರ್ಗಿಲ್ ಬಂದು ತುಂಬ ತಂಪಾಗಿದ್ದು, ಯಾಕಂದರೆ ತಂಪಂದರೆ -19 ಡಿಗ್ರಿಯಲ್ಲಿ ಇರೋದ್ರಿಂದ ಇಲ್ಲಿ ತುಂಬ ಹೆಚ್ಚಾಗಿ ಚಳಿ ಇದೆ. ಹಾಗಾಗಿ ನಾವು ಒಳ್ಳೆ ಜಾಕೆಟ್ ಹಾಕಿರೋದ್ರಿಂದ ಚಳಿ ಇಲ್ಲ. ಆಮೇಲೆ ಜಾಕೆಟ್ ಜೊತೆಗೆ ಥರ್ಮಲ್, ಡೆಕತ್ಲಾನಲ್ಲಿ ಸಿಗುವಂಥ ಥರ್ಮಲ್ ಹಾಕಿರೋದ್ರಿಂದ ಚಳಿನ ಅವಾಯ್ಡ್ ಮಾಡ್ತಾಯಿದೆ. ಹಾಗಾಗಿ ನೀವು ಥರ್ಮಲ್ನ ಕಂಪಲ್ಸರಿ ಯೂಸ್ ಮಾಡಿದ್ರೆ ನಿಮಗೆ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬೋದು. ನಾವು ಯಾರು ಸೌತ್ ಇಂಡಿಯಾ ಕಡೆಯಿಂದ ಹೋಗ್ತಿರೋ ಅವರೆಲ್ಲರಿಗೂ ಈ ಥರ್ಮಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ -19 ಡಿಗ್ರಿ ಇರೋದ್ರಿಂದ ತುಂಬ ಚಳಿ ಇದೆ.
ಬರ್ಫ್ ಬಿದ್ದಿದೆ, ಇಲ್ಲಿ ಮಂಜು ಬೀಳ್ತಾ ಇದೆ, ಮಳೆ ಬಿದ್ದಂಗೆ.
ಹಾಗಾಗಿ ನೀವು ಥರ್ಮಲ್ಲು, ಕೈಗೆ ಗ್ಲೌಸು, ಆಮೇಲೆ ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ ಚೆನ್ನಾಗಿರೋ ಸಾಕ್ಸ್ ಅಂತೂ ಕಂಪಲ್ಸರಿ ನೀವು ಯೂಸ್ ಮಾಡಲೇಬೇಕು.
ಕಾರ್ಗಿಲ್
ಇಲ್ಲಾಂದರೆ ಈ ಚಳಿಗೆ ತಡ್ಕೊಳಕ್ಕೆ ಆಗಲ್ಲ. ಆ ಸಾಕ್ಸ್ ಇಲ್ಲಾಂದರೆ ಏನು ಸಮಸ್ಯೆ ಆಗುತ್ತೆ ಅಂದರೆ ಪಾದ ತುಂಬ ಕೋಲ್ಡ್ ಆಗಿರೋದ್ರಿಂದ ಒಂಥರ ತಲೆ ಭಾರ ಬರುತ್ತೆ, ಆಮೇಲೆ ಒಂಥರ ಕರೆಂಟ್ ಹೊಡೆಯೋ ಥರ ನಮ್ಗೆ ಅನುಭವ ಆಗುತ್ತೆ.
ಎಲ್ಲ ಕಡೆ ಸ್ನೋಫಾಲ್ ಆಗ್ತಿರೋದ್ರಿಂದ ನಿಶಬ್ದವಾಗಿರುವಂತ ಕಾರ್ಗಿಲ್.
ಹಂಗಾಗಿ ಕಂಪಲ್ಸರಿ ನಾವು ತುಂಬ ಇಂಪಾರ್ಟೆಂಟ್ ಆಗಿ ಸಾಕ್ಸ್ನ ಯೂಸ್ ಮಾಡೋದನ್ನ ನಾವು ಮರಿದಿರ ಸಾಕ್ಸ್ ತರಲೇಬೇಕು.
ಎಲ್ಲ ಶಾಪುಗಳೆಲ್ಲ ಕ್ಲೋಸ್ ಆಗ್ಬಿಟ್ಟಿದೆ ನೋಡಿ. ಸುಮಾರು 10 ಗಂಟೆ ಈ ಟೈಮಲ್ಲಿ
ಸಾಕ್ಸು ಒಂದು ಜೊತೆಗೆ ಪೇರ್ ಇಡಲೇಬೇಕು. ಸಾಕ್ಸು ಒಂದೊಂದು ದಿನ ಬಿಟ್ಟು ಒಂದೊಂದು ದಿನ ಚೇಂಜ್ ಮಾಡ್ಕೊಬೋದು.
ಏನಿಲ್ಲ, ಬದುಕೋದಾರೆ ಹೆಂಗ್ ಬದುಕ್ತಾರಲ್ಲ.
ಆಮೇಲೆ ವಾಶ್ ಮಾಡೋದಕ್ಕೆ ಇಲ್ಲಿ ಏನು ಹೇಳ್ತಾರೆ, ವಾಶ್ ಮಾಡೋದಕ್ಕೂ ಆಗಲ್ಲ.
ಭಾಳ ಕಷ್ಟ ಇದೆ ಜೀವನ. 6 ತಿಂಗಳು
ಯೂಸ್ ಮಾಡಿದ್ರೆ ಒಂದೇ ಸಲ ಮುಗೀತು, ಅದನ್ನ ಕ್ಯಾರಿ ಮಾಡೋದು ರಿಟರ್ನ್ ತರಲೇಬೇಕು.
ತಿನ್ನೋದಕ್ಕೂ ಕಷ್ಟ ಅಲ್ಲ ಊಟ, ತರಕಾರಿ ಗೀರ್ಕಾರಿ.
ಹೇಳ್ತಿದ್ರಲ್ಲ, ನಾಳೆಯಿಂದ ತರಕಾರಿನೂ ಸಿಗಲ್ಲ ಡೌಟೆ ಅಂತ.
ಇಲ್ಲಿ ನೋಡ್ತಿದ್ರೆ ಪರಿಸ್ಥಿತಿ, ಗಿಡಗಳ ಮೇಲೆ ಮಂಜು ನೋಡಿದ್ರೆ ಲೋಡ್ ಲೋಡ್ ಬಿದ್ದಿದೆ.
ಅಲ್ಲಿ ಮನೆಗಳು ನೋಡಲ್ಲಿ ಹೆಂಗ್ ಕಟ್ಕೊಂಡವ್ರೆ, ಫುಲ್ ಜಾರ ಜಾರ ಜಾಗದಲ್ಲಿ ಕಟ್ಟವ್ರೆ.
ಹಾಂ, ನಮಗೇನೋ ಅಲ್ಲಿ ಇತ್ತಂದರೆ ಜಾರ ಬಂಡಿ ಮಾಡ್ಕೊಂಡ್ಬಿಟ್ಟು ಇರ್ತಿದ್ರಿ ಬೆಂಗಳೂರಲ್ಲಿ. ಚೆನ್ನಾಗಿದೆಯಲ್ಲ ವಾತಾವರಣ ಇಲ್ಲಿ, ಎಲ್ಲ ನಡೆಯೋ ಜಾಗದಲ್ಲೆಲ್ಲ ಫುಲ್ಲು ಮಂಜು ಇಬ್ಬನಿ. ಇಲ್ಲಿ ನೋಡು, ಈ ಮರ ಹೆಂಗಾಗೋಗಿದೆ, ಶೋ ಗಿಡಗಳೆಲ್ಲ ಫುಲ್ಲು ಜಾಲಿ ಜಾಲಿ ಆಗ್ಬಿಟ್ಟೈತೆ. ನಾವು ಫುಲ್ಲು ಖಾಲಿ ಖಾಲಿ ಆಗ್ಬಿಟ್ಟಿದ್ದೀರಿ. ಅಲ್ಲಿ ಟೇಬಲ್ ಹಾಕಿದಾರಲ್ಲ ಅಂತ ಕುತ್ಕೊಳೋದಕ್ಕೆ ಅಂದ್ಬಿಟ್ಟು, ಅಲ್ಲಿ ನಡಿ ಹೋಗೋಣ, ಅಲ್ಲಿ ಕುತ್ಕೊಳೋದಕ್ಕೆ ಎಷ್ಟು ಲೋಡ್ ಐಸ್ ಇದೆಯಾ ನೋಡೋಣ.
ಹೌದು,
ಹಾಂ, ಒಬ್ಬೊಬ್ಬೊಬ್ಬ ಯಾವ ಥರ ಇದೆ ನೋಡಿ ವ್ಯೂ, ತುಂಬ ಅದ್ಭುತವಾಗಿದೆ ಇಲ್ಲಿ ವ್ಯೂ. ಇಲ್ಲಿ ನೀರ ಹತ್ರ ಬಂದಿರೋದಕ್ಕೆ ಚಳಿನೂ, ಇಲ್ಲಿ ಚಳಿಯಲ್ಲೂ ವಾಶ್ ಮಾಡ್ತಿದ್ರಲ್ಲ ಗುರು. Oh my god, I love Kargil ಹತ್ರ ಹೋಗೋಣ ಬಾ. ಇದು ಕಾರಂಜಿ ಯಾವ ಥರ ಆಗೋಗಿದೆ ನೋಡಿ. ಮಂಜು ಬಿದ್ದು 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 ಇಲ್ಲಿ ನೋಡಿ ಮಂಜು. ಆ್ಯಕ್ಚುಲಿ ಇವಾಗ ನಾವು ಕಾಣ್ತಾ ಇರೋಂಥ ಈ ಸ್ಥಳ ಬಂದು ತುಂಬ ಬ್ಯುಸಿ ಇರೋಂಥ ಸ್ಥಳ. ಈ ಸ್ಥಳದಲ್ಲಿ ಇವಾಗ ಏನಕ್ಕಂದರೆ ಜನ ಯಾರು ಇಲ್ಲ ಅಂದರೆ ಫುಲ್ ಮಂಜು ಬೀಳ್ತಿರೋದ್ರಿಂದ ಯಾರು ಇಲ್ಲ. ಏನಂತೆ ತಮ್ಮ?
ಅದಕ್ಕೆ ಖಾಲಿ ಖಾಲಿ ಹೊಡ್ತಿದ್ದಿಲ್ಲ ಅಂದ್ರೆ ಇಲ್ಲಿ ಜನ ಜಂಗುಳಿ ಇರ್ತಾ ಇತ್ತು.
ಒಂದು 2 ಗಂಟೆಯಲ್ಲಿ ಕಾರ್ಗಿಲ್ ಯಾವ ಥರ ಕಾಣಿಸುತ್ತೆ ನೋಡಿ. ಕಾರ್ಗಿಲ್ ಸಿಟಿ ಸೂಪರಾಗಿ ಕಾಣಿಸೋದಿಲ್ಲ. ಮಧ್ಯಾಹ್ನ 2 ಗಂಟೆ ಇವಾಗ. ನಾವು ಬೆಳಗ್ಗೆ ಇಲ್ಲಿ ಫುಲ್ ಐಸ್ ಆಗೋಗಿತ್ತು, ಇವಾಗೆಲ್ಲ ಐಸ್ ಕರಗ್ಬಿಟ್ಟು ಇಲ್ಲಿಂದ ಸೋರ್ತಾ ಇದೆ. ಚೆನ್ನಾಗಿದೆ ಕಾರ್ಗಿಲ್ ಸಿಟಿ, ಸೂಪರ್ ಜಾಗ. ನಾವು ಇವಾಗ ಕಾರ್ಗಿಲ್ಲಿಂದ ಶ್ರೀನಗರಕ್ಕೆ ಹೋಗ್ಬೇಕಂತ ತುಂಬ ವೆಯ್ಟ್ ಮಾಡ್ತಾಯಿದ್ದೀರಿ. ಹೋಗೋದಕ್ಕೆ ಯಾವತ್ತು ಅವಕಾಶ ಸಿಗುತ್ತೋ ಅವತ್ತು ಹೋಗೋದು. ಆಡ್ತಾನೆ ಇದ್ದೀರಿ ನೋಡಿ. ಇವಾಗ ಸುಮಾರು ಒಂದು 3 ಗಂಟೆ ಟೈಮು. ಈ ಟೈಮಲ್ಲಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ಫುಲ್ ಇದೆಲ್ಲ ಐಸು, ಫುಲ್ಲು ಎಲ್ಲೂ ಬ್ಲಾಕ್ ಕಾಣಿಸ್ತಿದ್ದಿಲ್ಲ. ಇವಾಗ ಏನಕ್ಕೆ ಬ್ಲಾಕ್ ಕಾಣಿಸ್ತಿದೆ ಅಂದರೆ ಬಿಸಿಲು ಬಂದು ಫುಲ್ಲು ಕರ್ಗಿರೋದು ನೋಡಿ. ಕರ್ಗಿ ಕರ್ಗಿ ರೋಡೆಲ್ಲ ನೀರಾಗಿ, ನೀರೆಲ್ಲ ಅಲ್ಲಿ ಹೊಳೆಯಾಗಿ ಹರಿತಾ ಇದೆ. ಇದು ನೋಡಿ ನಮ್ಮ I love my India ಆ ಬೋರ್ಡ್ ಹತ್ರಕ್ಕೆ ಹೋಗ್ತಿದ್ದೀರಿ. ನಾನು ನಮ್ಮ ತಮ್ಮ. ಸ್ನೋ ಬಿದ್ದಿರೋದು ನೋಡಿ ಹೆಂಗೆ ಬಿದ್ದಿದೆ. ಬರಲೇ ಬರಲೇ ತಮ್ಮ, ಇದ್ರ ಮೇಲೆ ಹೋದರೆ ಜಾರುತ್ತೋ ಸಂತೋ, ಹುಷಾರಾಗಿ ಬಾ. ಹೇಗಿದೆ ನೋಡಿ I love my India, ಸಖತ್ತಾಗಿ ಕಾಣಿಸ್ತದೆ. ನಾನು ಹೋಗ್ತಿರೋ ಜಾಗ ನೋಡಿ. ಕಾರ್ಗಿಲ್ ಬಂದರೆ ನೀವು ಒಂದೆರಡು ಜಾಗಕ್ಕೆ ಬರ್ಬೋದು, ಬಟ್ ಈ ಟೈಮಲ್ಲಿ ಬಂದರೆ ಸ್ವಲ್ಪ ಕಷ್ಟ. ಎಷ್ಟು ಅದ್ಭುತವಾಗಿದೆ ನೋಡಿ. ನಮ್ಮ ದೇಶಕ್ಕಾಗಿ ಪ್ರಾಣ ಬಲಿದಾನ ಕೊಟ್ಟಿರೋಂಥ ಯೋಧರು 1947-48ರಲ್ಲಿ.
ದೇಶದ ಕ್ಕಾಗಿ ತಮ್ಮ ಜೀವವನ್ನೇ ಅರ್ಪಣೆ ಮಾಡಿದಂಥ ಮಹಾನ್ ಯೋಧರ ಒಂದು ಸ್ಮರಣೆಗೋಸ್ಕರ ಇಲ್ಲಿ ಜಾಗ ಮುಡುಪಾಗಿಟ್ಟಿದ್ದಾರೆ. ಇಲ್ಲೇ ಅಂತ ಮೊದಲು ಕಾರ್ಗಿಲ್ ವಿಜಯ್ ದಿವಸ್ ಮಾಡ್ತಿದ್ದಿದ್ದು. ಆ ಜಾಗದಲ್ಲೇ ಇವತ್ತು ನಾವಿರೋದು. ತುಂಬ ಅದ್ಭುತವಾಗಿದೆ. ಈ ಮೆಮೋರಿಯಲ್ ಅಲ್ಲಿ ಬಂದರೆ ನಿಮಗೆ ಆರ್ಮಿಯವರು ಇತಿಹಾಸನ ತಿಳಿಸ್ಕೊಡ್ತಾರೆ. ನಮಗೂ ತಿಳಿಸ್ಕೊಡ್ತಾಯಿದ್ರು. ಅದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನ ನಿಮಗೆ ನಾನು ಹೇಳ್ತಾ ಇದ್ದೀನಿ. ನೀವು ಬಂದಾಗ ನಿಮಗೆ ಇತಿಹಾಸನ ತಿಳಿಸ್ಕೊಡ್ತಾರೆ. ಬನ್ನಿ, ಇನ್ನೂ ಮುಂದೆ ಹೋಗೋಣ. I love my India ಹತ್ರ.
आ जाएगा वो गाड़ी भी खाली आ गई ना उधर से।
ಆಗಿನ ಕಾಲದ ಹಳೆಯ ಜೀಪು. ಇಲ್ಲಿ I love my India ಅಂತ ಬೋರ್ಡ್ ಹಾಕಿದ್ದಾರೆ, ನೋಡೋಣ. ಅದು ಆರ್ಮಿ ವೆಹಿಕಲ್ಲು. ಇವಾಗ ಒಳಗೆ ಹೋಗೋಣ ಬನ್ನಿ ಮೆಮೋರಿಯಲ್ ಹಾಲ್ಗೆ. ಬರೋ ಸಂತು. ಮೆಮೋರಿಯಲ್ ಹಾಲ್ಗೆ ಬಂದಿದ್ದ ಕೂಡಲೇ ನಮಗೆ ಒಂದು ಸಿಹಿಯಾದ ಸುದ್ದಿ ಏನು ಗೊತ್ತಾಯ್ತಂದರೆ, ನಾವು ಯಾವುದೇ ಹಬ್ಬಗಳಿಗೆ ಗ್ರೀಟಿಂಗ್ಸ್ ಕಳಿಸ್ಬೋದು. ನೋಡಿ, ಯಾವ ಥರ ಚಿಕ್ಕ ಚಿಕ್ಕ ಮಕ್ಕಳು ಆಗಲಿ ದೊಡ್ಡವರೇ ಆಗಲಿ ನಮ್ಮ ಯೋಧರಿಗೋಸ್ಕರ ಒಂದು ಪ್ರೀತಿಯ ಒಂದು ಲೆಟ್ರ್ಗಳನ್ನ ಬರೀಬೋದು. ಲೆಟ್ರ್ಗಳನ್ನ ಬರೆದ್ರೆ ಇಲ್ಲಿ ಹಾಕಿರ್ತಾರೆ, ಯಾವ್ದು ಯಾವ್ದು ಚೆನ್ನಾಗಿರ್ತದೆ ಲೆಟರ್ಸ್ ಅದನ್ನ ಇಲ್ಲಿ ಜೋಡಣೆ ಮಾಡಿರ್ತಾರೆ. ಆಮೇಲೆ ಕಾರ್ಗಿಲ್ದ ಇತಿಹಾಸ ಎಲ್ಲ ಬಂದು ನೀವು ಇಲ್ಲಿ ಬಂದಮೇಲೆ ನಮ್ಮ ಸೈನಿಕರು ಹೇಳ್ತಾರೆ. ಈ ನೋಡಿ, ಇದು ನಾನು ನಿಂತಿರೋ ಕಡೆ ಪಾಕಿಸ್ತಾನ ಕಡೆ ಇರೋದು, ಎನಿಮೀಸ್ ಏರಿಯಾ ಕಡೆ ಇರೋದು, ಆ ಕಡೆ ಇಂಡಿಯಾ ಇರೋದು. ಇದರ ಬಗ್ಗೆ ಎಲ್ಲ ನಿಮಗೆ ಫುಲ್ ಹಿಸ್ಟ್ರಿನೇ ಕೊಡ್ತಾರೆ. ತುಂಬ ಖುಷಿಯಾಯಿತು. ಒಳ್ಳೆ ಆರ್ಮಿಯವರು ಬಂದು ಒಳ್ಳೆ ಅಣ್ಣ ತಮ್ಮನ ಥರನೇ ತುಂಬ ಅದ್ಭುತವಾಗಿ ನಮಗೆ ಹಿಸ್ಟ್ರಿನ ತಿಳಿಸ್ಕೊಟ್ರು. ನೀವು ಬಂದಾಗೂ ಈ ಥರ ವಿಚಾರಗಳು ತಿಳ್ಕೊಳ್ಬೇಕಂದ್ರೆ ಈ ಕಾರ್ಗಿಲ್ ಬಂದರೆ ಇಲ್ಲಿ ನಿಮಗೆ ಈ ಮೆಮೋರಿಯಲ್ ಅಲ್ದು ನಿಮಗೆ ತುಂಬ ಇತಿಹಾಸ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಪಾಕಿಸ್ತಾನದವ್ರನ್ನ ಒದ್ದು ಓಡಿಸಿರೋಂಥ ಒಂದು ಜಾಗಕ್ಕೆ ಹೋಗ್ತಾ ಇರೋದು ನಾನು. ಇದು ನೋಡಿ, ಇಲ್ಲಿ ಒಂದು ಬಂಕರ್ ಇದೆಯಲ್ಲ, ಈ ಬಂಕರಲ್ಲಿ ಮೊದಲು ಪಾಕಿಸ್ತಾನದವರು 4 ಜನ ಇದ್ರಂತೆ. ನೋಡಿ, ಅಲ್ಲಿ ಪಾಕಿಸ್ತಾನ ಫ್ಲಾಗ್ನ ಉಲ್ಟಾ ಹಾಕಿದ್ದಾರೆ. ಇದು ಬಂದು ಟಾಪ್ ಬಂದು ಪಾಕಿಸ್ತಾನದವ್ರು ಮೊದಲು ಅದನ್ನ ಇಟ್ಕೊಂಡ್ಬಿಟ್ಟಿದ್ರು. ಏನೋ ಹಾಂ, ಸರಿ ಸರಿ ಸರಿ, ಬಂದೆ ಬಂದೆ ಬಂದೆ. ಇನ್ನೂ ಇತಿಹಾಸ ಹೇಳ್ಕೊಡ್ತಾರಂತೆ ನೋಡಿ. ಆರ್ಮಿಯವರು ಎಷ್ಟು ಗ್ರೇಟ್ ರೀ ಇಲ್ಲಿ, ಒಳ್ಳೆ ಮನೆ ಮಕ್ಕಳ ಥರ ಟ್ರೀಟ್ ಮಾಡ್ತಾಯಿದ್ದಾರೆ ನೋಡಿ.
आ जाते हैं इसलिए। हाँ सर।
ಇವಾಗ ಹಳೆ ಕಾಲದಲ್ಲಿ ಇಲ್ಲಿ ಯಾವ ಥರ ಯೂಸ್ ಮಾಡ್ತಾಯಿದ್ರು ಅಂದ್ಬಿಟ್ಟು ಆ ಕಾಲದ ನೀರು ಕುಡಿಯೋಕ್ಕೋಸ್ಕರ ಮಾಡಿರೋಂಥದ್ದು.
सर हाँ, क्या क्या बोल रहा हूँ, जीपीएस ऑन कर दो जैसा। अच्छा अच्छा
ಯಾರನ್ನೂ ಮುಟ್ಟಂಗಿಲ್ಲ ನೋಡಿ,
अच्छा अच्छा अच्छा, ओके।
ಸಕ್ಕತ್ತಾಗಿದೆ. ಹಳೆ ಕಾಲದ ವೆಪನ್ಗಳು ನೋಡ್ರಿ ಯಾವ ಥರ ಇದೆ ವೆಪನ್ನು.
ले मैं इसका फोटो ले गया इसलिए।
अच्छा अच्छा अच्छा।
ನೀರು ಕುಡಿಯೋದಕ್ಕೋಸ್ಕರ ಸಕ್ಕತ್ತಾಗಿದೆ.
और इन लोग सभी किधर भी नहीं दिखा, एक भी नहीं दिखा।
ಈ ಹಿಸ್ಟ್ರಿನ ಬಂದರೆ ಇಲ್ಲಿ ನೀವು ತಿಳ್ಕೊಳ್ಬೋದು, ಚೆನ್ನಾಗಿದೆ.
ये आपको अगर पेंगोंग झील की तरफ को जाओगे ऊपर ना, लेह से ऊपर को,
ಇತಿಹಾಸಗಳನ್ನೆಲ್ಲ ತಿಳ್ಕೊಳ್ಬೋದು.
हाँ,
यहाँ पर
ಬಂದು ಇತಿಹಾಸ ತಿಳ್ಕೊಳ್ಳಿ ನೀವೂ. ಒಳ್ಳೆ ಆಮೇಲೆ ಇರುವಂಥ
पेंगोंग में जाके आया।
तो वहाँ रास्ते में मिलते हैं, वहाँ जो नाला जैसा ही है जहाँ पर नदी के बगल से ऐसे वो जाते हैं
ಪ್ರಾಣಿಗಳು, ವಿಲೇಜ್ಗಳು
ओके, अभी वो
वो उधर से।
ನೋಡಿ.
कुमारी।
ಇಲ್ಲಿ ವೆಪನ್ಗಳು
तो वहाँ कौसानी भी है टूरिस्ट प्लेस, ठंडा इलाका है वहाँ भी।
ನೋಡಿ ಚೆನ್ನಾಗಿ
गर्मियों में आते हैं लोग, टूरिस्ट काफ़ी आते हैं, जो नैनीताल वगैरह घूमने या उधर घूमने आता है तो कौसानी आते हैं।
ಇತಿಹಾಸ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ಬಂದು ಕಾರ್ಗಿಲಲ್ಲಿ ಇಲ್ಲಿ ಮೆಮೋರಿಯಲಲ್ಲಿ ತಿಳ್ಕೊಳ್ಳಿ.
कौसानी स्नोफॉल भी होते रहता है वहाँ।
हाँ, नैनीताल बहुत फेमस है। किधर उत्तरकाशी?
कौसानी।
गोशानी। वो कौन सा तरफ से था? उत्तरकाशी तरफ से था?
ಇಲ್ಲಿ ಪಾಕಿಸ್ತಾನದವ್ರ ಹತ್ರ ಒದ್ದು ಕಿತ್ಕೊಂಡಿರೋಂಥ ವೆಪನ್ಸ್ಗಳು ನೋಡ್ರಿ.
ये अगर आप उधर अल्मोड़ा, नैनीताल, हाँ
नैनीताल
1919ರಲ್ಲಿ ಕಾರ್ಗಿಲ್ ನಡೆದಾಗ
नैनीताल,
फेमस टूरिस्ट स्पॉट है ना।
ಇದನ್ನ ಅವ್ರ ಹತ್ರದಿಂದ ಕಿತ್ಕೊಂಡಿರೋಂಥ ವೆಪನ್ಗಳಿದು.
नैनीताल हो गया, नैनीताल कौसानी में आते हैं, पूरा टूरिस्ट प्लेस है।
ಜರ್ಮನಿದು ನೋಡಿ, ಇಲ್ಲಿ ಜರ್ಮನಿ ಅಂತ ಹಾಕಿದ್ದಾರೆ.
मैं नैनीताल नहीं गया, मैं ऊपर उत्तरकाशी तक गया और बाद में यहाँ पे लड़ाई हुई ना वो गंगोत्री तक थोड़ा पीछे।
ಇಲ್ಲಿ ಜರ್ಮನಿ ವೆಪನ್ ಇದು ನೋಡಿ. ಇಲ್ಲಿ ಯಾರ್ಯಾರು ನಮ್ಮ ಯೋಧರು ಬಲಿದಾನ ಮಾಡಿದಾರೋ, ಆಮೇಲೆ ಎಲ್ಲೆಲ್ಲಿ ಜಾಗಗಳನ್ನ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೋ
इससे फिर ये वो वाली रोड में चले गए, गढ़वाल वाली रोड से होते हुए।
हाँ, गढ़वाल हमने गढ़वाल तरफ से गया था, आपने आपको
ಅದ್ರ ಇತಿಹಾಸ ಎಲ್ಲನೂ ಇಲ್ಲಿ ನೋಡ್ಬೋದು ನೀವು ಬಂದರೆ. ಬಂಕರ್ಗೆ ಹೋಗೋಣ. ಹೋಗ್ತಾ ಇದ್ದಂಗೆನೆ ಸಾರ್ ಕರೆದು ಆರ್ಮಿಯವರು, ಒಳಗೆ ಬನ್ನಿ ನಿಮ್ಗೆ ಇಷ್ಟು ಹೇಳ್ತೀನಿ ಅಂದ್ಬಿಟ್ಟು. ಇವಾಗ ನಾನು ಲೈಫಲ್ಲಿ ಫಸ್ಟ್ ಟೈಮ್ ಈ ಬಂಕರು ಯಾವ ಥರ ಇದೆ ಅಂದ್ಬಿಟ್ಟು ನೋಡೋಕೆ ಹೋಗ್ತಿದ್ದೀನಿ. ಪಾಪಿಗಳು ಇದ್ದಿದ್ದಂಥ ಸ್ಥಳನ. ಓ ಬಂಕರು ಅಂಕರ ಒಂದು ಡೋರ್ ಒಳಗೆ ಡೋರು. ಓ ಹೋ ಹೋ ಹೋ, ಹೇಗಿದೆ ನೋಡಿ ಬಂಕರು, ಎಲ್ಲ ಕಿತ್ತೋಗಿದೆ. ಆದ್ರೂ ಬೆಚ್ಚಗಿದೆ ಇಲ್ಲಿ ಬಂಕರ್ನಲ್ಲಿ. ಸೂಪರ್ ಗುರು. ಓ ಇಲ್ಲಿ ಎರಡು, ಇಲ್ಲೊಂದು ಡೋರು. ಈ ಕಡೆಯಿಂದನೂ ಹೋಗ್ಬೋದು, ಆ ಕಡೆಯಿಂದನೂ ಬರ್ಬೋದು. ಓ ಬಂದಿದ್ಕೊಳ್ಳೆ ನೋಡಿ ಬಂಕ್ರು ಹಿಂಗೆ ಕಾಣಿಸುತ್ತೆ. ಇದು ಪಾಕಿಸ್ತಾನದವ್ರು ಇದ್ದಂಥ ಜಾಗ ನಾವು ಅದು ಓಡಿಸಿ ಕಿತ್ಕೊಂಡಿರೋದು ನಮ್ಮ ಇಂಡಿಯನ್ ಆರ್ಮಿಯವರು. ಸಕ್ಕತ್ತಾಗಿತ್ತು ಇತಿಹಾಸನ ನಾವು ಕೇಳ್ತಿದ್ರೆ ಮೈಯೆಲ್ಲ ಜುಮ್ಮ ಅನ್ನೋ ಥರ ಇತ್ತು, ಆ ಥರ ಜಾಗದಲ್ಲಿ ಇರುವಂಥದ್ದು. ಇವಾಗ ಇಷ್ಟಿಗೆ ಮುಕ್ತಾಯವಾಯಿತು. ಇನ್ನು ನಾವು ಬೇರೆ ಕಡೆ ಹೋಗೋಣ. ಹೆಂಗೆ ಕಾಣಿಸ್ತದೆ ನೋಡಿ ಕಾರ್ಗಿಲ್ ಸಿಟಿ ಇವಾಗ, ಚೆನ್ನಾಗಿ ಕಾಣಿಸ್ತದೆಯಲ್ಲ ತಮ್ಮ?
ಸಖತ್ತಾಗಿದೆ.
ಏನೋ ತಮ್ಮ, ನಮ್ಮ ಜೀವನ <laughs> ಹಿಂಗಾಗೋಯ್ತಲ್ಲೋ.
ಏನಿಲ್ಲ, ಅನ್ಕೊಂಡಂಗೆ ನಾವು ಪ್ಲ್ಯಾನ್ ಏನು ಮಾಡಿದ್ವು ಅದೆಲ್ಲ ಚೆನ್ನಾಗಾಯ್ತು. ನಾವು ಲೇಗೆ ಹೋಗಿ ಪೆಂಗಾಂಗ್ ಲೇಕು ಅಲ್ಲಿ ಇದ್ದಿದ್ದು ಸುತ್ತಾಡಿದ್ದು ಎಲ್ಲ ಅಲ್ಲಿವರೆಗೂ ಪ್ಲ್ಯಾನ್ ಚೆನ್ನಾಗೇ ಇತ್ತು.
ಆ ಪ್ಲ್ಯಾನ್ ಚೆನ್ನಾಗಿದ್ರೇನು, ಬಟ್ ನಾವು ಇವಾಗ ಈ ಕಾರ್ಗಿಲಲ್ಲಿ ಬಂದು ಒಂಥರ ತಗ್ಲಾಕೊಂಡ್ಬಿಟ್ಟು ಏನೋ ಹೇಳ್ತಾರೆ, ಡೈಲಿನೂ ನೂಡಲ್ಸು ತಿನ್ಕೊಂಡು ಕಾಲ ಕಳೆಯೋದು ತುಂಬ ಕಷ್ಟ.
ಆದರೂ ಇಲ್ಲೂ ಒಂಥರ ಮಜಾ ಇದೆ. ಕಾರ್ಗಿಲಲ್ಲಿ 2 ದಿವಸ, ಮೂರನೇ ದಿವಸದಿಂದ ತಗ್ಲಾಕೊಂಡಿರೋದು, 3 ದಿವಸ ಆಯ್ತು ಇವತ್ತಿಗೆ. ಮೂರನೇ ದಿವಸದಿಂದ ಫ್ರೆಂಚ್ ಫ್ರೈಸೇ ತಿಂತಾ ಇರೋದು. ಚೆನ್ನಾಗಿದೆ ಒಂಥರ. ಇಲ್ಲೂ ಹೋಗ್ಬಿಟ್ಟು ಬಂದಿದ್ದೆಲ್ಲ ಸುತ್ತಮುತ್ತ ಚೆನ್ನಾಗಿತ್ತು.
अरे छोटू छोटू, इधर आ, इधर आ। ऐसा ही करो, दो तीन बार, दो तीन बार करो ऐसा। तीन बार। हाँ चलो, जाओ जाओ जाओ। रिटर्न आने के लिए बोलो, रिटर्न आने के लिए बोलो, रिटर्न आने के लिए बोलो।
लोग संगो, लोग संगो, वो लोग संगो।
छोटू, बढ़िया।
वो तो वाला नहीं है।
सिग्ता इದ್ದೀನೇನೋ? ಸಮುದ್ರ ಸಮುದ್ರ.
बीच रखना और साथ में उनकी चीज़ को डांटना और उसको बाहर निकालना, ये भी काम करते रहा अपने ख्याल से। और अक्सर ऐसे होता था हमारे मुस्लिम लीग के मौजूद हैं और उन्होंने दिया है कि और सरकार की हर हो चुका है। तो विशेष मैं ये बता दूं कि फर्स्ट टाइम या हमें प्रोग्राम को शॉर्ट करके ओनली मैचेस तक लिमिट करना पड़ा था। आज चौथा दिन है। 16वां Ice hockey cup 2024 का और
इतना स्लो मोशन। इनका पग लेने का तरीका देखो ना।
19 नंबर के खिलाड़ी पग को 13 नंबर के खिलाड़ी पग पुल करते हुए, स्किप करते हुए आगे आए, लेकिन वहाँ पे बॉल और अभी खाता खोलना बाकी है।
ನಮ್ಮ ಖುಷಿ.